ಎಲ್ರಿಗೂ ನಮಸ್ಕಾರ. ಈ ಸಾಮಾಜಿಕ ಹೋರಾಟಗಾರ ಹಾಗೂ ವಕೀಲರಾದಂಥ ಪುಟ್ಟೇಗೌಡರು ನೆಲಮಂಗಲ, ಮಾಗಡಿ ರೋಡು ಈ ಕಡೆ ಎಲ್ಲ ಸೈಟ್ಗಳನ್ನ ತಗೊಂಬೇಡಿ ಅಂತ ತುಂಬ ಸಲ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ಕೆಲ ಮಂಡ್ರು, ಯಾರು ನಮ್ದಲ್ಲಿರ್ತಕ್ಕಂಥ ಮಂಡ್ರು ಅಂದರೆ ಮೋಸ ಹೋಗ್ಬೇಕಾಗೇನೆ ಇವರು ಸೈಟ್ಗಳನ್ನ ತಗೊಳ್ತಾ ಇದ್ದಾರೆ. ಹೋಗಿ ಕೂಲಿ ಕೆಲಸ ಮಾಡಿ, ಗಾರೆ ಕೆಲಸ ಮಾಡಿ, ಆಟೋ ಓಡಿಸಿ, ಕೈಗಾಡಿ ತಳ್ಳಿ, ಒಂದೊಂದು ರೂಪಾಯಿನೂ ಹೊಟ್ಟೆಗೆ ತಿಂದಲೇ ಬಟ್ಟೆಗೆ ತಿಂದಲೇ ಕೂಡಿಕ್ಕಿ ಒಂದು ಸೈಟ್ ತಗೊಳ್ಳೋಣ ಅಂತ ಮಾಗಡಿ ರೋಡು, ನೆಲಮಂಗಲ ಈ ಸೈಡೆಲ್ಲ ಹೋಯ್ತು ಅಂತ ಹೇಳಿದ್ರೆ ಅಲ್ಲಿ ಕಾದು ಕುಂತಿರ್ತಾರೆ ಕದೀಮ್ರು. ಈ ಕದೀಮ್ರು ಕೈಗೆ ಏನಾದ್ರು ಸಿಗಾಕೊಂಡ್ರೆ ಮುಗ್ದೇ ಹೋಯ್ತು ಕೆಲಸ, ಮುಗ್ದೇ ಹೋಯ್ತು ಕೆಲಸ ಅಂತ ಕೆಲಸ ಮಾಡ್ತಾ ಇದ್ದಾರೆ ಲ್ಯಾಂಡ್ ಡೆವಲಪರ್ಗಳು. ದಯವಿಟ್ಟು ಪುಟ್ಟೆ ಪುಟ್ಟ ಪುಟ್ಟೇಗೌಡರು ಹೇಳ್ತಾ ಇದ್ದಾರೆ, ವಕೀಲರು ಎಷ್ಟು ಸಲ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದಾರೆ, ಎಷ್ಟು ಸಲ ಹೇಳಿದ್ದಾರೆ, ಒಳ್ಳೆ ಕಡೆ ತಗೊಳ್ಳಿ, ಒಳ್ಳೆ ಕಡೆ ತಗೊಳ್ಳಿ ಅಂತ. ಹೋಗಿ ಹೋಗಿ ಹಳ್ಳಕ್ಕೆ ಬಿದ್ದು ಈ ಮಾಗಡಿ ರೋಡು, ನೆಲಮಂಗಲ, ದಾಸನಪುರ ಈ ಕಡೆ ಎಲ್ಲ ದೊಡ್ಡ ದೊಡ್ಡ ಫ್ರಾಡ್ಗಳು, ತಿಮಿಂಗ್ಲಗಳು ಇವ್ರ ಕೈಗೆ ಒಂದ್ಸಲಿ ಹೋಗಿ ಏನಾದ್ರು ತಗ್ಲಾಕತ್ತು ಅಂತ ಹೇಳಿದ್ರೆ ಮುಗಿದೋಯ್ತು. ಕೆಲವು ಜನಗಳು ಏನ್ ಮಾಡ್ತಾ ಇದ್ದಾರೆ, ಈ ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ ಜನಗಳು ಮೋಸ ಮಾಡಬೇಕು ಅಂತಲೇ ಪ್ರಚಾರ ಜಾಸ್ತಿ ಕೊಟ್ಕೊಂಡು ಯೂಟ್ಯೂಬರ್ಗಳು ಅವರೇನು ದುಡ್ಡು ಬೇಕು, ಹೇಗೆ ಬೇಕೋ ಹಾಗೆ ಮಾಡ್ತಾರೆ. ಇಂಥವ್ರ ಕೈಗೆ ಸಿಕ್ಕಿ ನಲಗೋಗ್ತಾ ಇದ್ದಾರೆ. ದಯವಿಟ್ಟು ಕಷ್ಟಪಟ್ಟಿರೋ ದುಡ್ಡು ಹಾಳು ಮಾಡ್ಕೊಂಬೇಡ್ರಮ್ಮ, ತಾಯಂದಿರ, ಅಕ್ಕಂದಿರ, ಅಣ್ಣಂದಿರ, ಹಾಳು ಮಾಡ್ಕೊಂಬೇಡಿ. ದಯವಿಟ್ಟು ಕೂಡಿಟ್ಟಿರೋ ದುಡ್ಡನ್ನ ಸೇಫ್ಟಿ ಇರೋ ಕಡೆ ಜಾಗ ತಗೊಳ್ಳಿ. ಪುಟ್ಟ ಪುಟ್ಟೇಗೌಡರು ಈ ವಿಡಿಯೋದಲ್ಲಿ ಹೇಳ್ತಾ ಇರೋದು ಶತಸಿದ್ಧ, ನೂರಕ್ಕೆ ನೂರು ಪರ್ಸೆಂಟ್ ಅವರು ಹೇಳ್ತಾ ಇರೋದು ನಿಜ. ಎಲ್ರಿಗೂ ಮೋಸ ಮಾಡ್ತಾ ಇದ್ದಾರೆ ಅವರು. ದೊಡ್ಡ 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 ರೌಡಿಗಳು ಲಿಂಕ್ ಇದ್ದಿರೋ, ನೀವೇನೋ ಹೋಗಿ ತಗ್ಲಾಕೊಂಡ್ರಿ ಅಂದ್ರೆ ಮುಗ್ದೇ ಹೋಯ್ತು. ಇಲ್ಲ ನಿಮ್ ಜೀವನ, ನೀವು ಸತ್ತೇ ಹೋಗ್ಬೇಕು. ನೀವು ದುಡ್ಡಂತೂ ವಾಪಸ್ ಕೊಡಲ್ಲ ಅವರು, ಅದಾಗಲ್ಲ ಅವರು. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನೋಡಿ, ಯೋಚನೆ ಮಾಡಿ, ನಿರ್ಧಾರ ನಿಮ್ದು, ಹೇಳೋದಂತೂ ನಮ್ದು ಕೆಲಸ. ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಕಡೆ ತಗೊಳ್ಳಿ, ಕಷ್ಟಪಟ್ಟು ದುಡ್ಡು ಮೋಸ ಮಾಡ್ಕೋಕ್ ಹೋಗ್ಬೇಡಿ. ಗಿಲಿಟ್ ಮಾತಾಡಿ, ಬಹಳ ನಂಬುವಂತ ಮಾತಾಡಿ, ನಿಮ್ಮ ಮನಸ್ಸನ್ನ ಪರಿವರ್ತನೆ ಮಾಡಿ, ನಿಮ್ಮನ್ನ ಹಿಪ್ನಾಟಿಸಮ್ ರೀತಿ ಪರಿವರ್ತನೆ ಮಾಡಿ ದುಡ್ಡು ಕಿತ್ಕೊಂಡ್ಬಿಟ್ಟು ಆಮೇಲೆ ನಿಮ್ಮನ್ನ ಮುಗಿದ ಕತೆ, ನಿಮ್ಮ ನಾಯಿ ತರ ಆಗೋಗ್ತೀರಾ.